ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಂಕ್ರಮಣದ ರೆಸಿಪಿ ಮಾಡೀವ್ರಿ. ಇದು ಕಡ್ಲಿ ಪಲ್ಯ ರೀ. ಇದು ಕಡ್ಲಿ ಪಲ್ಯ ತಂದೀವ್ರಿ ನಾವು ಇದನ್ನ. ನೋಡ್ರಿ, ಈ ರೀತಿ ಸ್ವಚ್ಛ ಮಾಡಿ ಇಟ್ಕೋಬೇಕ್ರಿ. ಇದನ್ನ ಸ್ವಚ್ಛ ಮಾಡಿ ಇಟ್ಕೊಂಡ ಇಲ್ಲಿ ನೋಡ್ರಿ, ಇಲ್ಲಿ ಬೆಳ್ಳುಳ್ಳಿ ಹಾಕಾಕತ್ತೀವ್ರಿ ಖಾರು ಕಲ್ಲಾಗ. ಬೆಳ್ಳುಳ್ಳಿ ಆದ ನಂತರ ಒಂದು 4ರಿಂದ 5 ಅಥವಾ ಹಸಿ ಮೆಣಸಿನ್ಕಾಯಿ ಹಾಕಾಕತ್ತೀವ್ರಿ. ಜಾಸ್ತಿ ಹಾಕಬಾರ್ದ್ರಿ ಹಸಿ ಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಪಲ್ಯಗಳು ಯಾವುದೋ ಆಗಲಿ ಪಲ್ಯ ತಳ್ಸೋದು ಚಲೋ ಆಕತ್ರಿ. ನೋಡ್ರಿ, ಈ ರೀತಿ ಜಜ್ಕೋಬೇಕ್ರಿ ಅದನ್ನ. ಫಸ್ಟ್ ಎಡ್ಡು ಕುಡ್ಸೆ ಜಜ್ಜಿ ಬಿಡುದ್ರಿ, ಯಾಕಂದ್ರೆ ಎಷ್ಟು ಬೇಕು ಅಷ್ಟ ತೊಗೊಂಡಿರ್ತೀವಿ ಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಅದನ್ನ ಸೇರಿ ಹಾಕಿಬಿಟ್ರೆ ಮುಗೀತ್ರಿ. ನೋಡ್ರಿ, ಇಲ್ಲೇ ಸಣ್ಣ ಆಗೈತಿ ಈಗ. ಈ ರೀತಿ ಸಾವಕಾಶ ಜಜ್ಬೇಕ್ರಿ. ನೋಡ್ರಿ, ಈಗ ಬಳದ್ ತಕ್ಕೊಳಕತ್ತೀವಿ ನೋಡ್ರಿ ಪ್ಲೇಟಿಗೆ. ಭಾರಿ ಬೆಸ್ಟ್ ಆಕತ್ರಿ. ಕಡ್ಲಿ ಪಲ್ಯ ತುಟ್ಟಿ ಐತ್ರಿ ಕರೆ, ಆದರೂ ಮಾಡ್ಕೊಂಡು ತಿನ್ರಿ ತಂದ. ಅವಾಗ 50 60 ಐತ್ರಿ, ಈಗ 40 ರೂಪಾಯಿಗೆ ಪಾವ್ ಕಿಲೋ ಆಗೈತಿ. ಕರೆ ಭಾರಿ ಟೇಸ್ಟ್ ರೀ ಅದು. ತುಟ್ಟಿದ್ದಾಗನ ಪಲ್ಯ ಸಿಹಿ ಹತ್ತತ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಸೋಸ್ಕೊಳ್ಳೋದು ಅನ್ನೋದು ಇಲ್ಲಿ ತೋರಿಸ್ತೀವಿ ನೋಡ್ರಿ ಇಲ್ಲಿ. ಅಂದ್ರೆ ಭಾಳ ಕಡ್ಡಿ ಕಡ್ಡಿ ಐತಿ ಇತ್ತಂದ್ರೆ ಈ ರೀತಿ ಒಂದು ಸ್ವಲ್ಪ ತೆಗಿಬೇಕ್ರಿ ಅದನ್ನು ಚಲೋ ತಂಗೆ. ಆ ನಂತರ ಸೋಸಿ ತೆಗ್ದಿಂದ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಜಾಡಿಸ್ಬೇಕ್ರಿ ಅದನ್ನು. ಹಿಂಗೆ ತಗೊಂಡು ತಗೊಂಡ ಜಾಡ್ಸಿದ್ರನ ಒಂದು ಸ್ವಲ್ಪ ಏನರ ಇದ್ರೂ ಮಾಡಿ ಹುಳ ಅತಿ ಆಗಿದ್ರು ತೆಳಗೆ ಬೀಳ್ತಾವ್ರಿ ಅವು. ಎಲ್ಲ ಸೋಸಿ ಇಟ್ಕೊಂಡಿವಿ ನೋಡ್ರಿ ಕ್ಲೀನ್ ಮಾಡಿ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟು ಕಡಾವಂಗಿಗೆ ಎಣ್ಣೆ ಹಾಕಾಕತ್ತೀವ್ರಿ. ಎಣ್ಣೆ ಕಾದಿಂದ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಚಟಪಟ ಅಂದಿಂದ ಜಜ್ಜಿ ಇಟ್ಟಂತ ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ನೋಡ್ರಿ, ಈ ರೀತಿ ತಿರುಗಾಡ್ಬೇಕ್ರಿ ಅದನ್ನು. ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ಎಲ್ಲ ಕೂಡಿಸಿರಿ. ಉರಿ ಮಾತ್ರ ಸ್ಲೋ ಇಡ್ಬೇಕ್ರಿ, ಎಲ್ಲಾರ ಜಲ್ದಿನ ಇದು ಹೇಳ್ತೈತಿ ಕಾಂಟ. ನೋಡ್ರಿ, ಈಗ ಚಲೋ ತಂಗಿ ಸೋಸಿ ಇಟ್ಟಂತ ಜಾಡಿಸ್ ತಕ್ಕೊಂಡ ಪಲ್ಯ ಈ ರೀತಿ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ ಕಡಾವಂಗಿಗೆ. ಭಾರಿ ಬೆಸ್ಟ್ ಆಕತ್ರಿ. ಈ ಸಂಕ್ರಮಣ ಸುತ್ತ ಎಲ್ಲ ಥರ ಬರ್ತೈತ್ರಿ ಇದು. ಕಡ್ಲಿ ಪಲ್ಯ ಮತ್ತು ಸುಲಗಾಯಿ ರೀ, ಇವು ಎಲ್ಲ ಥರ ಬರ್ತಾವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಸಮಾಧಾನಲೆ ತಿರುಗಾಡ್ಬೇಕ್ರಿ. ಅಂದ್ರೆ ಎಳಿ ಎಳಿ ಇರ್ತೈತ್ರಿ ಅದು ಕಡ್ಲಿ ಪಲ್ಯ. ಉರಿ ಮಾತ್ರ ಸ್ಲೋ ಇಟ್ಟ ಬಳೋತನ ಯಾಕಾದ್ರೆ ಆಗಲಿ ಬಳೋತನ ಚಲೋ ತಂಗಿ ಈ ರೀತಿ ತಿರುಗಾಡ್ಬೇಕ್ರಿ.
ನೋಡ್ರಿ ಈಗ ಹೆಂಗೆ ನಾವು ತಿರುವಾಡ್ತೀವಿ ಹಂಗೆ ಎಷ್ಟು ಸ್ವಲ್ಪ ಆಗಿ ಕರಗ್ತೈತೆ ಅನ್ನೋದು. ಈ ರೀತಿ ಎಲ್ಲ ಥರ ತಿರುವಾಡಿದ್ದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಖಾರ ಜಜ್ಜು ಮುಂದೆ ಏನು ನಾವು ಉಪ್ಪು ಹಾಕಿಲ್ರಿ. ಪಲ್ಯ ದಿನಸ ತಾಳಸ್ಬೇಕಾರ ಯಾವುದಕ್ಕಾದ್ರೂ ಖಾರ ಜಜ್ಜು ಮುಂದೆ ಒಟ್ಟು ಉಪ್ಪು ಹಾಕಬಾರ್ದ್ರಿ. ಯಾಕಂದ್ರೆ ಇಲ್ಲೊಂದು ಸ್ವಲ್ಪ ಹಾಕೋದು ಅಲ್ಲೊಂದು ಇಟ್ಟು ಅನ್ಗುಡ್ದ ಪಲ್ಯಗೆ ಜಲ್ದಿನ ತಗೋತೈತ್ರಿ ಉಪ್ಪು. ಈ ರೀತಿ ಮಾಡಿ ನೋಡ್ರಿ ನೀವು ಬೇಕಾರ, ಭಾರಿ ಬೆಸ್ಟ್ ಆಕೈತ್ರಿ. ನೋಡ್ರಿ ಇಲ್ಲೇ ಒಂದು ತಾಟ್ ತಗೊಂಡ ರೊಟ್ಟಿ ಇಡಾಕತ್ತೀವಿ ನೋಡ್ರಿ. ರೊಟ್ಟಿ ಮ್ಯಾಲ ತಾಳ್ಸಿದಂಥ ಕಡ್ಲಿ ಪಲ್ಯ ತಂದು ಹಾಕಾಕತ್ತೀವಿ ನೋಡ್ರಿ. ಈಗ ಭಾರಿ ಬೆಸ್ಟ್ ಆಗೈತ್ರಿ. ಹೆಂಗಾಗೈತೆ ಅನ್ನೋದು ನೀವು ಮಾಡ್ಕೊಂಡು ನಮಗೂ ಕಮೆಂಟ್ನ್ಯಾಗ ಹೇಳ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.